ನೀರು ನಮ್ಮ ದೈಹಿಕ ಜೀವಕ್ಕೆ ಅಗತ್ಯವಾಗಿದೆ. ಅದೇ ರೀತಿಯಲ್ಲಿ ಜೀವಜಲ ಅಂದರೆ ಆತ್ಮಿಕ ನೀರು ನಮ್ಮ ಆತ್ಮಗಳ ಜೀವಕ್ಕೆ ಅಗತ್ಯವಾಗಿದೆ. ಹಾಗಾದರೆ ಈ ಕಾಲದಲ್ಲಿ ನಮಗೆ ಜೀವಜಲವನ್ನು ಯಾರು ಕೊಡುವರು? ಆತ್ಮನೂ ಮದಲಗಿತ್ತಿಯೂ ಜೀವಜಲವನ್ನು ಕೊಡುವರು ಎಂದು ಸತ್ಯವೇದವು ಪ್ರವಾದಿಸುತ್ತದೆ. ಆತ್ಮನೂ ಮದಲಗಿತ್ತಿಯೂ ಬಾ ಅನ್ನುತ್ತಾರೆ. ಕೇಳುವವನು ಬಾ ಅನ್ನಲಿ. ಬಾಯಾರಿದವನು ಬರಲಿ. ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ. ಈ ಕಾಲದಲ್ಲಿ ನಮಗೆ ಜೀವಜಲವನ್ನು ಕೊಡುವ ಆತ್ಮನು ಮದಲಗಿತ್ತಿ ಯಾರು? ಆತ್ಮನು ತಂದೆ ದೇವರಾಗಿದ್ದಾರೆ. ಆತ್ಮನೊಂದಿಗೆ ಕಾಣಿಸಿಕೊಂಡು ನಮಗೆ ಜೀವಜಲವನ್ನು ಕೊಡುವ ಮದಲಗಿತ್ತಿ ಯಾರು? ಬಾ, ಯಜ್ಞದ ಕುರಿಯಾದಾತನಿಗೆ ಹೆಂಡತಿಯಾಗತಕ್ಕ ಮದಲಗಿತ್ತಿಯನ್ನು ನಿನಗೆ ತೋರಿಸುವೆನು ಎಂದು ಹೇಳಿ. ಯೆರೂಸಲೇಮೆಂಬ ಪರಿಶುದ್ಧ ಪಟ್ಟಣವು ದೇವರ ತೇಜಸ್ಸುಳ್ಳದ್ದಾಗಿ ಪರಲೋಕದೊಳಗಿಂದ ದೇವರ ಕಡೆಯಿಂದ ಇಳಿದು ಬರುವುದನ್ನು ನನಗೆ ತೋರಿಸಿದನು. ಮದಲಗಿತ್ತಿಯು ಯಜ್ಞದ ಕುರಿಯಾದಾತನ ಹೆಂಡತಿ ಪರಲೋಕದ ಯೆರೂಸಲೇಮ್ ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ. ಪರಲೋಕದ ಯೆರೂಸಲೇಮ್ ಯಾರನ್ನು ಸೂಚಿಸುತ್ತದೆ? ಆದರೆ ಮೇಲಣ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು, ಇವಳೇ ನಮಗೆ ತಾಯಿ. ಪರಲೋಕದ ಯೆರೂಸಲೇಮ್ ನಮ್ಮ ತಾಯಿ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಈ ಕಾಲದಲ್ಲಿ ತಾಯಿ ದೇವರು ಆತ್ಮನ ಮದಲಗಿತ್ತಿಯಾಗಿ ಕಾಣಿಸಿಕೊಳ್ಳುವರು. ಆದ್ದರಿಂದ ಈ ಕಾಲದಲ್ಲಿ ಆತ್ಮನು ಮದಲಗಿತ್ತಿಯಾಗಿ ಕಾಣಿಸಿಕೊಳ್ಳುವ ತಂದೆ ದೇವರು ಮತ್ತು ತಾಯಿ ದೇವರನ್ನು ಸ್ವೀಕರಿಸುವ ಮೂಲಕ ನಾವು ಜೀವಜಲದ ಆಶೀರ್ವಾದವನ್ನು ಸ್ವೀಕರಿಸಬೇಕು.